1.25 ಕೋಟಿ ಆಗಿದೆ.
1.25 ಕೋಟಿ ಆಗಿದೆ. ಎಲ್ಲಿ ಕಟ್ಟಬೇಕು ಕಟ್ಟುಮಾನ ಅಂದ್ಬಿಟ್ಟು ಪ್ಲಾನೂ ಆಗಿದೆ. ಇದ್ರ ಪ್ಲಾನು ಡೀಟೇಲ್ಸ್ ಎಲ್ಲ ನಿಮ್ಗೆ ಬೇಕಂದ್ರೆ PW ಡಿಪಾರ್ಟ್ಮೆಂಟಲ್ಲಿ ಇದೆ.
ಓಕೆ. Adhva Tv ಎಲ್ಲ ವೀಕ್ಷಕರು ನಮಸ್ಕಾರ, ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ನಾವಿವತ್ತು DJ Halli ward number 47 ಇದ್ದೀವಿ. ಇಲ್ಲೊಂದು ಸರ್ಕಾರಿ ಜಾಗ, ನಿಮ್ಗೆ ಇಲ್ಲಿ ಬೋರ್ಡ್ ಕಾಣಿಸ್ತಾ ಇರ್ಬೋದು, ಗಮನಿಸ್ತಾ ಇದ್ದೀರಾ ಅಂತ ಕಾಣುತ್ತೆ. ಈ ಸರ್ಕಾರಿ ಜಾಗ ಸುಮಾರು 10 ವರ್ಷಗಳ ಹಿಂದೆನೆ ಈ ಒಂದು ಜಾಗಕ್ಕೆ ಪ್ರೌಢಶಾಲೆಗೋಸ್ಕರ ಇದು ಮಂಜೂರಾಗಿದೆ ಸರ್ಕಾರದ ಕಡೆಯಿಂದ. ಈ ಜಾಗ ಮತ್ತೆ ಅಲ್ಲಿ ಎದುರುಗಡೆ ಇರುವಂತಹ ಜಾಗ. ಬಟ್ ಇಲ್ಲಿಯವರೆಗೂ ಸುಮಾರು 10 ವರ್ಷ ಆಗಿದೆ ಅಂತ ಹೇಳ್ತಿದ್ದಾರೆ ಇಲ್ಲಿಯ ಸ್ಥಳೀಯರು. ಆದ್ರೆ ಇಲ್ಲಿಯವರೆಗೂ ಈ ಜಾಗದಲ್ಲಿ ಕಟ್ಟಡ ನಿರ್ಮಾಣ ಆಗಿಲ್ಲ. ಏನು ಪ್ರೌಢಶಾಲೆಗೆ ಸ್ಯಾಂಕ್ಷನ್ ಆಗಿತ್ತು ಈ ಜಾಗ, ಆದ್ರೆ ಇಲ್ಲಿವರೆಗೂ ಕಟ್ಟಡವನ್ನ ನಿರ್ಮಿಸಿಲ್ಲ. ಅದ ನಂತರ ಯಾವ್ದಾವ್ದೋ ಗೌರ್ಮೆಂಟ್ಗಳು ಬಂದಿದ್ದಾವೆ, ನೀವೇ ನೋಡ್ತಾ ಇದ್ದೀರಾ. ಇವತ್ತು ಕೂಡ ಕಾಂಗ್ರೆಸ್ ಗೌರ್ಮೆಂಟ್ ಇದೆ ರಾಜ್ಯದಲ್ಲಿ, ಆದ್ರೂ ಕೂಡ ಈ ಒಂದು ಜಾಗ ಹಾಗೆ ಬಿದ್ದಿದೆ, ಖಾಲಿ ಬಿದ್ದಿದೆ. ಅದ್ರ ಜೊತೆಗೆ ನಿಮ್ಗೆ ಹಿಂದೆ ಗಮನಿಸ್ತಾ ಇರ್ಬೋದು ನೀವು, ಆ ಒಂದು ಅಪಾರ್ಟ್ಮೆಂಟ್ ಅದು ಯಾರಿಗೆ ಸೇರಿದೆ ಗೊತ್ತಿಲ್ಲ, ಅದು ಯಾರ್ದೋ ಖಾಸಗಿ ಆಸ್ತಿ ಅಂತ ಕಾಣುತ್ತೆ. ಬಟ್ ಅಲ್ಲಿ ಹಾಕಿರುವಂತಹ ಏನ್ ಕಾಂಪೌಂಡ್ ಇದೆ, ಅವರು ಕೂಡ ಇದನ್ನ ಒತ್ತುವರಿ ಮಾಡ್ತಿದ್ದಾರೆ ಅಂತ ಕೂಡ ಒಂದು ಮಾಹಿತಿ ಇದೆ. ಯಾಕಂದ್ರೆ ಈ ಖಾಲಿ ಜಾಗ ಇರೋ ಕಾರಣಕ್ಕೆ, ಇದು ಮತ್ತೆ ಸರ್ಕಾರಿ ಜಾಗ ಆಗಿರೋ ಕಾರಣಕ್ಕೆ ಅವ್ರು ಒತ್ತುವರಿ ಮಾಡಿ ನಾಳೆ ಒಂದಿನ ಇಲ್ಲೇನಾದ್ರೂ ಅವ್ರು ಬಿಲ್ಡಿಂಗ್ ಕಟ್ಟಕ್ಕೆ ಶುರು ಮಾಡಿದ್ರೆ ಮಕ್ಕಳಿಗೋಸ್ಕರ ಅಥವಾ ಸರ್ಕಾರದ ಅನುದಾನದಲ್ಲಿರುವಂತಹ ಒಂದು ಜಾಗ, ಪ್ರೌಢಶಾಲೆಗೆ ಕೊಟ್ಟಂತಹ ಒಂದು ಜಾಗದಲ್ಲಿ ಬೇರೆಯವರು ಬಿಲ್ಡಿಂಗ್ ಕಟ್ಟೋ ಒಂದು ವ್ಯವಸ್ಥೆ ಆಗುತ್ತೆ. ದಯವಿಟ್ಟು ಈ ಬಗ್ಗೆ ಸರ್ಕಾರ ಗಮನಿಸಬೇಕು. ಹಾಗೆ ನಾವು ಇದು ಯಾವ ವಾರ್ಡ್ಗೆ ಸೇರುತ್ತೆ ಮತ್ತೆ ಇಲ್ಲಿಯ ಸಂಪೂರ್ಣ ಮಾಹಿತಿ, ಯಾವಾಗ ಸ್ಯಾಂಕ್ಷನ್ ಆಯ್ತು, ಇದರಿಂದ ಯಾರ್ಯಾರು ಇದ್ದಾರೆ, ಇದು ಡಿಲೇ ಆಗೋದಕ್ಕೆ ಏನು ಕಾರಣ, ಇವೆಲ್ಲವನ್ನ ಇಲ್ಲಿಯ ಸ್ಥಳೀಯರ ಹತ್ರ ಮಾಹಿತಿಯನ್ನ ಪಡೆಯೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಣಿಮಾರನ್ ಅಂತ.
ತಾವಿರೋದು?
ನಮ್ಮದು ವಾರ್ಡ್ 47.
ಓಕೆ.
ಇನ್ನೊಂದು ಅಂದರೆ ವಾರ್ಡ್ 47 BBMP ward committee ಸದಸ್ಯ ಒಬ್ಬ.
ಹಾಂ.
ಹಾಗೆ ಈ ಶಾಲೆ ಇದೆಯಲ್ಲ, ಹಳೆಯ ಈ ಶಾಲೆಯ SDMC committee ಅಂತ ಒಂದಿದೆ, ಅದರಲ್ಲೂ ಒಂದು ಪ್ರತಿನಿಧಿ ಆಗಿದ್ದೆ ನಾನು.
ಹ್ಮ್. ಓಕೆ. ಓಕೆ.
ಇವಾಗ ಲೋಕಲ್ ಲೀಡರ್ ಆಗಿದ್ದೀನಿ ಸರ್ ಇಲ್ಲಿ.
ಓಕೆ ಸರ್, ಇದು ಜಾಗಕ್ಕೆ ಸರ್ಕಾರಿ ಪ್ರೌಢಶಾಲೆಗೋಸ್ಕರ ಮಂಜೂರಾದಂತಹ ಜಾಗ, ಇದು ಎಷ್ಟು ವರ್ಷಗಳಿಂದ ಖಾಲಿ ಬಿದ್ದಿದೆ?
ಹೌದು ಸರ್. ಸರ್ ಆ್ಯಕ್ಚುಲಿ ಇದು ಬಂದು ಈ ದಿನ್ನೂರು ಮೇನ್ ರೋಡ್ ಇದೆಯಲ್ಲ, ಆ ರೋಡ್ ಅಗಲೀಕರಣ ಮಾಡಬೇಕಾದ್ರೆ ಅಲ್ಲೊಂದು ಸರ್ಕಾರಿ ಸ್ಕೂಲ್ ಬರ್ತಾ ಇದೆ.
ಹ್ಮ್. ಹ್ಮ್.
ಅಗಲೀಕರಣ ಮಾಡಬೇಕಾದ್ರೆ ಆ ಜಾಗ ಸ್ಕೂಲ್ ಜಾಗ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ದೃಷ್ಟಿಯಿಂದ ಅದು ಅಗಲೀಕರಣ ಮಾಡೋಕ್ಕೆ ಮುಂಚೆ ಇದು ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟ ಜಾಗ, ಸರ್ವೆ ನಂಬರು 7 ಅಂತ ಇದ್ರದ್ದು.
ಹ್ಮ್. ಹ್ಮ್. ಓಕೆ. ಹ್ಮ್.
ಇದರಲ್ಲಿ 13 ಎಕರೆ 14 ಕುಂಟೆ ಏನೋ ಸರ್ಕಾರಿ ಜಮೀನು ಒಟ್ಟು ಇದು.
ಓಕೆ.
ಈ ದೇವಸ್ಥಾನ ಸೇರಿ ಇಲ್ಲಿ ಅಕ್ಕಪಕ್ಕ ಇರೋದಲ್ಲ.
ಹ್ಮ್.
ಇದರಲ್ಲಿ ಆವತ್ತು ಈ ಊರಿನ ಕಾರ್ಪೊರೇಟರ್ ಆದಂಥ ಗೌರಮ್ಮ ಅಂತ ಅವರು ಒಂದು ಮುಖ್ಯಸ್ಥೆಯಲ್ಲಿ ನಾವೆಲ್ಲ ಹೋರಾಡಿ ನಮಗೆ ಆ ಶಾಲೆ ಹೋಗ್ಬಿಟ್ರೆ ಆಮೇಲೆ ಅದಕ್ಕೆ ಪರಿಹಾರ ಹುಡುಕೋದಕ್ಕಿಂತ ಎಲ್ಲ ಒಂದು ಜಾಗ ಒಂದು ಇದು ಮಾಡ್ಕೊಬಿಡೋಣ ಅಂದ್ಬಿಟ್ಟು ಆವತ್ತು ಗೌರ್ಮೆಂಟ್ಗೆಲ್ಲ ಮನವಿ ಮಾಡಿ ತುಂಬ ಹಲವಾರು ಹೋರಾಟಗಳು ಮಾಡಿ ಈ ಒಂದು ಶಾಲೆಗೆ 3 ಎಕರೆ ಜಮೀನನ್ನ ಅವತ್ತು ನಮ್ಗೆ ಇದು ಮಾಡಿದ್ದಾರೆ ಸರ್.
ಹ್ಮ್. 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 ಹ್ಮ್.
ಇವೆಲ್ಲ ಬರ್ದಿದೆ 2008ರಲ್ಲಿ ಆಗಿರೋದು.
ಹ್ಮ್.
10-12-2008ರಲ್ಲಿ ಮಾನ್ಯ ತಹಸೀಲ್ದಾರ್, DC, ಸರ್ಕಾರಿ ಇದ್ದವರೆಲ್ಲ ಸೇರಿ ಈ 13 ಎಕರೆಯಲ್ಲಿ 3 ಎಕರೆ ಜಾಗನ ಶಾಲೆಗೋಸ್ಕರ ಪ್ರತ್ಯೇಕವಾಗಿ ನೇಮಿಸಿ ಅದನ್ನು ಅದೇನಂತ ಡಾಕ್ಯುಮೆಂಟೇಶನ್ ಮಾಡಿದ್ದಾರೆ, ಹಕ್ಕುಪತ್ರ ಎಲ್ಲ ವಿತರಣೆ ಮಾಡಿದ್ದಾರೆ ಇದಕ್ಕೆ.
ಹ್ಮ್.
ಆವತ್ತಿಂದ ಇದುವರೆಗೆ ಈ ಜಾಗ ಹಿಂಗೆ ಖಾಲಿ ಬಿದ್ದಿದೆ. ಹೋಗ್ತಾ ಹೋಗ್ತಾ ಏನು ಮಾಡ್ತಾರೆ ಅಂದ್ರೆ, ಈ ಥರ ಖಾಸಗಿ ಅವರು ಇದಾರಲ್ಲ, ಸ್ವಲ್ಪ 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 ಯಾವ್ದು ಬೇಲಿ ಕಾಂಪೌಂಡ್ ಇಲ್ದೇ ಇರೋದ್ರಿಂದ ಹಂತ ಹಂತವಾಗಿ ಅವ್ರನ್ನ ಸ್ವಲ್ಪ ಎನ್ಕ್ರೋಚ್ ಮಾಡ್ತಾ ಇದ್ದಾರೆ. ಇವಾಗ ತಡೆಗಟ್ಟಬೇಕಂದ್ರೆ ಇದಕ್ಕೆಲ್ಲ ಶಿಕ್ಷಣ ಇಲಾಖೆಯವರು ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು BBMPಗೆ ಕಂಪ್ಲೇಂಟ್ ಮಾಡಿದ್ವಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂಪ್ಲೇಂಟ್ ಮಾಡಿದ್ವಿ. ಆವಾಗ ಅವ್ರು ಹೇಳೋ ಅಧಿಕಾರಿಗಳು ಹೇಳೋದು ಒಂದೇ ಮಾತೇನೆಂದ್ರೆ, ನೋಡಪ್ಪ, ಇದು ಶಿಕ್ಷಣ ಇಲಾಖೆ ಸಂಬಂಧಪಟ್ಟಿದ್ದು, ಶಿಕ್ಷಣ ಇಲಾಖೆಯಲ್ಲಿ ಇದಕ್ಕಂತ ಬೇಕಾದಷ್ಟು ನಿಧಿಗಳಿದೆ, ಫಂಡ್ಸ್ ಇದೆ, ಅವ್ರಿಗಂತ ಜಾಗ ಕೊಟ್ಟಾದ್ಮೇಲೆ ಅವ್ರನ್ನೇ ಕಾಪಾಡ್ಕೋಬೇಕಂದ್ಬಿಟ್ಟು ಸ್ಥಳೀಯ BBMP ಅಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಅವ್ರನ್ನೂ ಕೈ ಎತ್ತಾ ಇದ್ದಾರೆ. ಇದರ ಬಗ್ಗೆ ಶಿಕ್ಷಣ ಇಲಾಖೆ ಗೊತ್ತಿದ್ದು 2008ರಿಂದ ಇವತ್ತು ತನಕ ಅದು ಏನಕ್ಕೆ ಕಾಂಪೌಂಡ್ ಹಾಕಿಲ್ಲ, ಅವ್ರು ಕೊಟ್ಟಿರೋ ಜಾಗನ ಏನಕ್ಕೆ ಉಳಿಸ್ಕೊಳ್ಳಿಲ್ಲ ಅಂತ ನನಗೆ ಗೊತ್ತಿಲ್ಲ ಸರ್. ಇದ್ರ ಬಗ್ಗೆ ತಾವು ತಮ್ಮಂಥವರು ಒಂದು ಸೋಷಿಯಲ್ ಆಕ್ಟಿವಿಟೀಸಿಂದ ಬಂದು ಈ ಥರ ಕೇಳ್ತಾ ಇರೋದ್ರಿಂದ ತಾವು ಈ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟವ್ರು ಇದ್ರ ಬಗ್ಗೆ ಕೇಳಿ ಅವ್ರಿಗೇನೋ ಒಂದು ಗಮನಕ್ಕೆ ತಂದರೆ ಬಹುಶಃ ಉಳಿಸ್ಕೋಬಹುದು ಅನ್ಸುತ್ತೆ ಈ ಜಾಗನ.
ಖಂಡಿತ. ಹಾಗೆ ಅಣ್ಣ, ಈ ಒಂದು ಜಾಗ ಸುಮಾರು 10 ವರ್ಷದಿಂದ ಇದ್ಬಿಟ್ಟಿದೆ ಅಂತ
ಹೌದು, 2008ರಿಂದ ಆಗಿದೆ. ಆದೇಶ ಸಂಖ್ಯೆ ಇಲ್ಲೇ ಬರ್ದವ್ರೆ.
ಇಲ್ಲಿವರೆಗೂ ನೀವು ಯಾವ ತರದ ಒಂದು ಹೋರಾಟವನ್ನು ಮಾಡಿದ್ರೆ ಜಾಗದ ವಿಚಾರವಾಗಿ? ಯಾರ್ಯಾರ ಹತ್ರ ಹೋಗಿದ್ದೀರಾ, ಏನೇನ್ ಕೇಳಿದ್ದೀರಾ?
ಇಲ್ಲ, ಹೋರಾಟ ಅಂದ್ರೆ ಕಾನೂನು ರೀತಿಯಾಗಿ ಹೋರಾಡಿದೀವಿ. ಆವಾಗ ಸಂಬಂಧಪಟ್ಟಿದಂತ MP ಅವ್ರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಶಾಸಕರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ, ಆವಾಗಂತ ಸ್ಥಳೀಯ ಕಾರ್ಪೊರೇಟರ್ಗಳಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಎಲ್ಲರದು ಮಾತು ಮಾಡ್ತೀವಿ, ಮಾಡೋಣ ಇಂಥ ಪೇಪರ್ ಮೇಲೆ ಇತ್ತು ಹೊರತು ಕಾರ್ಯರೂಪದಲ್ಲಿ ಇರುತ್ತೆ, ಕ್ರಿಯಾರೂಪದಲ್ಲಿ ಯಾವುದು ಬಂದಿಲ್ಲ.
ಇಲ್ಲಿಗೆ ಯಾರು ಸ್ಥಳಕ್ಕೆ ಭೇಟಿ ಕೊಟ್ಟು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟವರಾಗಿರ್ಬೋದು?
ಇಲ್ಲ, ಸುಮಾರು ಜನ ಬಂದಿದ್ದಾರೆ. ಸುಮಾರು ಜನ ಇದನ್ನು ಎನ್ಕ್ರೋಚ್ ಮಾಡ್ತಾ ಇದ್ದಾರೆ ಅಂತ ನಮ್ಮ ಕಡೆಯಿಂದನೂ ಇಲ್ಲಿ ಲೋಕಲ್ ಈ ಸ್ಕೂಲ್ ಸಂಬಂಧಪಟ್ಟವರ ಮುಖ್ಯೋಪಾಧ್ಯಾಯರಿಂದನೂ ಕಂಪ್ಲೇಂಟ್ ಎಲ್ಲ ಆಗಿದೆ, FIR ಎಲ್ಲ ಆಗಿದೆ, ಎಲ್ಲ ಕಾನೂನಾತ್ಮಕ ನಡೀತಾ ಇದೆ. ಯಾಕಂದ್ರೆ ಶಿಕ್ಷಣ ಇಲಾಖೆ ಅಂದ್ರೆ ಶಿಸ್ತುಬದ್ಧವಾಗಿರ್ಬೇಕಲ್ಲ, ಅವ್ರು ಏನು ಮಾಡ್ಬೇಕು, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಪ್ರೊಸೀಜರ್ ಅವ್ರು ಮಾಡಿದ್ದಾರೆ, ಪೊಲೀಸ್ನವರು ಅದನ್ನ ತನಿಖೆ ಮಾಡಿಸಿದಂತ ಮಾಡಿಸ್ಕೊಂಡಿದ್ದಾರೆ. ಅದರ ಪ್ರಗತಿ ಏನಾಗಿದೆ ಅಂತ ಇದ್ರಿಗೆ ಯಾರಿಗೂ ಗೊತ್ತಿಲ್ಲ. ಇವಾಗ ನನಗೂ ಒಂದು ಮಿತಿ ಇರುತ್ತಲ್ವಾ.
ಸೊ ಅವ್ರು ಏನ್ ಹೇಳ್ತಾರೆ ಇಲ್ಲಿ ಬಂದಂತ ಸಂದರ್ಭದಲ್ಲಿ? ಜಾಗ ಪರಿಶೀಲನೆ ಮಾಡ್ತಾರೆ, ಈ ಪರಿಸ್ಥಿತಿ ನೋಡ್ತಾರೆ ಅವರು, ನೋಡಿದಾಗ ಏನ್ ಹೇಳ್ತಾರೆ ನಿಮ್ಗೆ?
ಅದೇ ಇವಾಗ ನೀವು ನಿಮ್ಮಂಥ ಸಮಾಜ ಸೇವಕರುಗಳು ಇದ್ದೀರಲ್ಲಪ್ಪ, ಶಿಕ್ಷಣ ಇಲಾಖೆ ಬಡೀರಿ, ಅವ್ರ ಹತ್ರ ಬೇಕಾದಷ್ಟು ನಿಧಿ ಇದೆ, ಬಂದು ಕಾಂಪೌಂಡ್ ಹಾಕ್ಸ್ಕೊಳ್ಳಿ, ನಾವು 24 ಗಂಟೆ ಕಾಯಕ್ಕಾಗಲ್ಲ, ನಮ್ಗಂತ ಬೇರೆ ಕೆಲಸಗಳಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಹೇಳೋ ರೀತಿ ನೋಡಿದ್ರೆ ಅವ್ರ ಪಕ್ಷ ಇದ್ರೆ ಕರೆಕ್ಟ್ ಆಗಿದೆ ಅದು. ಬಟ್ ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಗೊತ್ತಿದ್ದು ಮೌನವಾಗಿದ್ದಾರೆ ಸರ್. ಇದರ ಮೇಲೆ ತುಂಬಾ ಅನುಮಾನ ಆಗ್ತಾ ಇದೆ ಏನಂತ, ಯಾಕಂದ್ರೆ ಇದು ಸ್ಕೂಲ್ ಕಟ್ಟಡ ಪ್ರಾರಂಭ ಮಾಡ್ಬೇಕಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಎಸ್ಟಿಮೇಷನ್ ಆಗಿ ಇಷ್ಟು ಕೊಠಡಿಗಳು ಬರಬೇಕಂತ ಸುಮಾರು 1.25 ಕೋಟಿ ಲಕ್ಷ ತನಕ ಹಣ ಬಿಡುಗಡೆ ಆಗಿದೆ. ಇದ್ರ ಕಾಂಟ್ರಾಕ್ಟರ್ ಬಂದು PW ಅವರೇ ತಗೊಂಡವ್ರೆ, ಪ್ರೈವೇಟ್ ಕಾಂಟ್ರಾಕ್ಟ್ ಇಲ್ಲ. ನಮ್ಮ ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ ಅವ್ರ ಕಡೆನೇ ತಗೊಂಡಿದ್ದಾರೆ ಇದ್ರ ಬಗ್ಗೆ. ಇವಾಗ ಅವರು ಮುಂದೆ ಬರಿತಾ ಇಲ್ಲ. ಇವಾಗ ನಮಗೂ ಸೋಷಿಯಲ್ ವರ್ಕ್ ಅಂತ ಇರಬೇಕಾದ್ರೆ ನಾವು ಎಷ್ಟು ಓಡಾಡ್ಬೇಕು ಅಷ್ಟೇ ಓಡಾಡೋಕ್ಕಾಗುತ್ತೆ. ನಮ್ಮ ಶಕ್ತಿ ಮೀರಿ ಆದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಆದ್ರೆ ಈ ಒಂದು ಜಾಗ ಉಳಿಸ್ಕೊಳ್ಳೋಕ್ಕೆ, ಈ ಥರ ಒಂದು ಶಾಲೆ ಬರೋಕ್ಕೆ ನಮ್ಮಿಂದ ಆದಷ್ಟು ಏನು ಓಡಾಡಬೇಕು ಕಾನೂನು ರೀತಿಯಾಗಿ ಅದೆಲ್ಲ ಓಡಾಡ್ತಾ ಇದ್ದೀವಿ. ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟವ್ರು ಮುಂದೆ ಬರಬೇಕು ಸರ್, ನನ್ನ ಅಭಿಪ್ರಾಯ ಇದು.
ಸರ್, ಹಾಗೆ ಇದಿಷ್ಟೇ ಜಾಗನ ಅಥವಾ ಇನ್ನೂ ಜಾಗ ಇದೆಯಾ?
ಇಲ್ಲ ಇಲ್ಲ ಸರ್, ಇದೂ ಸಂಬಂಧಪಡುತ್ತೆ. ಇವಾಗ ಈ ಒಂದು ದಾರಿ ಇದೆಯಲ್ಲ, ಇದು ಬಂದು ಆ ಕಾಂಪೌಂಡ್ ಇದೆಯಲ್ಲ, ಆ ಕಾಂಪೌಂಡ್ ವಾಲಿಂದ ಇಲ್ಲಿ ತನಕ ಇದೆಲ್ಲ ಸೇರುತ್ತೆ, ಒಂದೇ ಭಾಗ.
ಮಧ್ಯೆ ರಸ್ತೆ
ಮಧ್ಯದಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಇದು ಯಾರು? ಹೌದು, ಸ್ಕೂಲ್ಗೆ ಅಂತ ಜಾಗ ಕೊಟ್ಟಾದ್ಮೇಲೆ ಪ್ಲಾನ್ ಆಗಿದೆ, ಎಲ್ಲ ಆಗಿದೆ. ಮತ್ತೆ ಮಧ್ಯದಲ್ಲಿ ಇದು ಹಾದು ಹೋಗಿದೆ. ಇದು ನೋಡಿದ್ರೆ ದೇವಸ್ಥಾನಕ್ಕೆ ಹೋಗೋ ದಾರಿ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವು ಅದು ಸರಿ, ಸದ್ಯಕ್ಕೆ ಯಾರು ಕಾಂಪೌಂಡ್ ಆಗ್ತಾ ಇಲ್ವಲ್ಲ ಅಂತ ನಾವು ಸ್ವಲ್ಪ ಇದ್ರ ಬಗ್ಗೆ ಅಬ್ಜೆಕ್ಷನ್ ಎಲ್ಲ ಕೊಟ್ಟಿದೀವಿ. ಶಿಕ್ಷಣ ಇಲಾಖೆನೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇವಾಗ ನನ್ನ ಅಧಿಕಾರ ಎಷ್ಟಿದೆ ನಾನು ಅಷ್ಟೇ ಮಾತಾಡಬೇಕಾಗುತ್ತೆ, ಮಾಡಬೇಕಾಗುತ್ತೆ. ಸಂಬಂಧಪಟ್ಟ ಇಲಾಖೆ, ಈ ಶಿಕ್ಷಣ ಇಲಾಖೆಯವರಿಗೆ ಸೆಂಟ್ರ್ ಪ್ರಾಪರ್ಟಿಯಲ್ಲಿ ದಾರಿ ಹಾದು ಹೋಗಿದೆ ಅಂತ ಗೊತ್ತಿದ್ದು ಮೌನವಾಗಿದ್ದಾರೆ. ಇಲ್ಲ, ನೀವು ಇಲ್ಲೇ ನಿಂತಿದ್ರೆ ನಿಮ್ಗೆ ಗೊತ್ತಾಗಲ್ಲ ಅದು. ಈ ಸ್ಕೂಲ್ ಜಾಮ್ಗೆ ಸಂಬಂಧಪಟ್ಟ 3 ಎಕರೆ ಸುಮಾರು. ದಯವಿಟ್ಟು ತಾವು ಬಂದ್ರೆ ನಾನು ತೋರ್ಸಕ್ಕಾಗುತ್ತೆ.
ಒಟ್ಟಾರೆ 3 ಎಕರೆ ಜಾಗ ಮಂಜೂರಾಗಿದೆ.
ಹೌದು, ಕಾಲುಬೈರಸಂದ್ರ ಸರ್ಕಾರಿ ಪ್ರೌಢಶಾಲೆ ಅಂತ ಮಂಜೂರಾಗಿದೆ ಅವ್ರಿಗೆ ಅದು.
ಸೊ ಹಾಗೆ ವೀಕ್ಷಕರೇ, ಈ ಜಾಗ ಏನು ಪ್ರೌಢಶಾಲೆಗೆ ಮಂಜೂರಾಗಿತ್ತು, ಆ ಸಂದರ್ಭದಲ್ಲಿ ಈ ರಸ್ತೆ ಏನು ಹಾದು ಹೋಗಿದೆ, ಈ ಜಾಗವನ್ನು ಸೇರಿ ಮಂಜೂರಾದಂತದ್ದು.
ರಸ್ತೆ ಇರಲಿಲ್ಲ.
ರಸ್ತೆ ಇರಲಿಲ್ಲ, ಈ ಜಾಗವನ್ನು ಸೇರಿ ಮಂಜೂರಾದಂತದ್ದು. ಈಗ ಈ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದಾದ ನಂತರ ಇಷ್ಟೆಲ್ಲ ಬೆಳವಣಿಗೆಗಳಾದ್ರೂ ಶಿಕ್ಷಣ ಇಲಾಖೆ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಅದೇ ನನಗೆ ಏನಂತ, ಯಾಕಂದ್ರೆ ಒಂದು ಅಧಿಕಾರಿ ಆಗಿರೋರು ಅವರ ಅಧಿಕಾರಕ್ಕೆ ಒಳಪಟ್ಟಿರೋ ಕೆಲಸವನ್ನು ಮಾಡ್ತಾ ಇಲ್ಲ. ನಾವು ಅವ್ರ ಗಮನಕ್ಕೆ ತಗೊಂಡು ಹೋಗಕ್ಕೆ ಹೇಳಕ್ಬೋದು, ಅವ್ರಿಗೆ ತಿಳಿಸ್ಬೋದೇ ಹೊರತು ನಾವು ಏನು ಅವ್ರಿಗೆ ಹೊಡೆದು ಮಾಡಿ ಅಂತ ಹೇಳಕ್ಕಾಗಲ್ವಲ್ಲ. ಸೊ ಈ ಪ್ರಶ್ನೆ ಬಂದು ತಾವು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಶಿಕ್ಷಣ ಅಧಿಕಾರಿಗಳಿಗೆ ಕೇಳಬೇಕು. ಬೆಂಗಳೂರು ಉತ್ತರ 3 ವಲಯ ಆ ಶಾಲೆಗೆ ಸಂಬಂಧಪಟ್ಟಿರೋ ಜಾಗ ಇದು. ಬೆಂಗಳೂರು 3. ಅದು BOಗೂ ಗೊತ್ತಿದೆ ಇಲ್ಲಿರೋರು. ಪ್ರಿನ್ಸಿಪಲ್ ಅವ್ರಿಗೆ ಆದಷ್ಟು ಅವ್ರು ಏನು ಪ್ರಯತ್ನ ಮಾಡ್ಬೇಕು ಅವ್ರ ಒಂದು ಚೌಕಟ್ಟಿನಲ್ಲಿ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಇದಕ್ಕೆ ಸಂಬಂಧಪಟ್ಟಿರೋ DDP ಅವರು, ಶಿಕ್ಷಣ ಸಚಿವರು ಅವರೆಲ್ಲ ಮುಂದೆ ಬರಬೇಕು. ಅವ್ರು ಬಂದ್ರೇ ಈ ಒಂದು ಸರ್ಕಾರಿ ಜಾಗನ ಕಾಪಾಡ್ಕೊಳ್ಳೋಕ್ಕಾಗೋದು.
ನೋಡೋಣ ಮಿಕ್ಕಿರುವಂತ ಜಾಗ.
ಯಾಕಂದ್ರೆ ಇದು ನೋಡಿ ಸರ್, ಹೆಂಗೆ ಡಿಬರಿಸಿದೆ ನೋಡಿ. ಇದು ಒಂದು BBMP yard ಆಗ್ಬಿಟ್ಟಿದೆ ಇದು. ಕಸಗಳು ತುಂಬಿರೋದು ಇದು BBMP ಕಡೆಯಿಂದ ತುಂಬಿಸ್ತಾ ಇದ್ದಾರಾ ಇಲ್ಲ ಜನರು ತುಂಬಿಸ್ತಾ ಇದ್ದಾರಾ? ಯಾಕಂದ್ರೆ ಇಲ್ಲಿಂದ ಬರಬೇಕಾದ್ರೆ ಟ್ರ್ಯಾಕ್ಟರ್, ಮೆಟಡೋರ್, ಲಾರಿ ಎಲ್ಲ ಬರಬೇಕಾಗುತ್ತೆ. ಇದಕ್ಕೊಂದು ಕಾಂಪೌಂಡ್ ವಾಲ್ನು ಸ್ಕೂಲ್ ಕಮಿಟಿಯವ್ರು ಹಾಕ್ಸ್ಕೊಂಡಿಲ್ಲ. ಅಟ್ಲೀಸ್ಟ್ ಕಾಂಪೌಂಡ್ ಆಗಿ ಬೀಗ ಹಾಕ್ಸ್ಕೊಂಡಿದ್ರು ಯಾವ ಗಾಡಿ ಬರ್ತಾ ಇರಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ನೋಡಿ ಎಲ್ಲಿ ನೋಡಿ, ಇದು ವೇಸ್ಟ್ ಡಿಬರೀಸ್ ಯಾರು ತಗೊಂಡ್ ಬರ್ತಾ ಇದಾರೆ ಅಂತ ಗೊತ್ತಿಲ್ಲ. ನೋಡಿ ಮರ ಗಿಡ.
ಅಂದ್ರೆ ಇಲ್ಲಿ ಸೈಟ್ ಒಳಗಡೆ ಬರೋದಕ್ಕೆ ಬೇರೆ ಜಾಗ ಇದೆಯಾ?
ಇಲ್ಲ ಸರ್, ಆಕ್ಚುಲಿ ಮೇನ್ ಎಂಟ್ರೆನ್ಸ್ ಬಂದು ಆ ಕಡೆ. ಅಲ್ಲಿ ಗೇಟ್ ಬೀಗ ಹಾಕಿ ಲಾಕ್ ಮಾಡ್ಕೊಂಡಿದೀವಿ. ಅದು ಇದೇ ಇವಾಗ ಎಂಟ್ರೆನ್ಸ್. ಇವಾಗ ಇದಕ್ಕೆ ಕಾಯಕ್ಕೆ ಯಾರು ಇಲ್ಲ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಗೇಟ್ ಯಾವಾಗ 24 ಗಂಟೆ ಓಪನ್ ಅಲ್ಲಿ ಇದೆ. ಸ್ಕೂಲ್ ಅಧಿಕಾರಿಗಳು ಇದಕ್ಕೆ ಯಾವುದೋ ಒಂದು ಇದು ಇಲ್ವಲ್ಲ ಅಂದ್ಬಿಟ್ಟು ಅವರು ಏನು ನೋಡ್ಕೊಳ್ತಾ ಇಲ್ಲ.
ನೋಡಿ ಹೆಂಗಿದೆ ನೋಡಿ ಕಸಗಳು. ಇದೆಲ್ಲ ಒಟ್ಟು 3 ಎಕರೆ ಸರ್.
ಅಲ್ಲಿ ಆ ಕಾಡು ಪೊದೆ
ಅಲ್ಲಿ ಇನ್ನು ಮುಂದೆ ಹೋಗ್ಬೇಕು, ಅಲ್ಲಿ ಗಿಡಗಳೆಲ್ಲ ಬೆಳೆದಿದೆ. ನಿಮ್ಮಿಂದ ಆದ್ರೆ ಹೋಗೋಣ, ಯಾಕಂದ್ರೆ ಒಳ್ಳೇದಾಗುತ್ತಲ್ವಾ?
ಇಲ್ಲ, ಹೋಗೋಣ, ನಾವು ನೋಡ್ಕೊಂಬರೋಣ.
ಖಂಡಿತವಾಗಿ, ಖಂಡಿತವಾಗಿ.
ಎಷ್ಟು ಜಾಗವನ್ನ ಇವ್ರು ವ್ಯರ್ಥ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ಬೇಕು ಜನತೆಗೂ ಕೂಡ.
1.25 ಕೋಟಿ ಎಸ್ಟಿಮೇಷನ್ ಆಗಿದೆ ಸರ್, ನನ್ಗೆ ಗೊತ್ತಿದ್ದು.
ಈ ಫಸ್ಟ್ ಬಿಲ್ 1.25 ಕೋಟಿ ಆಗಿದೆ.
1.25 ಕೋಟಿ ಆಗಿದೆ. ಎಲ್ಲಿ ಕಟ್ಟಬೇಕು ಕಟ್ಟುಮಾನ ಅಂದ್ಬಿಟ್ಟು ಪ್ಲಾನೂ ಆಗಿದೆ. ಇದ್ರ ಪ್ಲಾನು ಡೀಟೇಲ್ಸ್ ಎಲ್ಲ ನಿಮ್ಗೆ ಬೇಕಂದ್ರೆ PW department ಅಲ್ಲಿ ಇದೆ.
ಓಕೆ.
ಬಟ್ ಅದನ್ನು ನಾವು ಫಾಲೋ ಮಾಡಿದೀವಿ. ನಮ್ಮಿಂದ ನಾವೇ ಬೇಸರ ಹೋಗ್ಬಿಟ್ಟಿದೀವಿ ಇವಾಗ. ಅಯ್ಯೋ ಬಿಡ್ರಪ್ಪ ಇದು ಅಂತ. ಅದರಿಂದ ಏನು ಮಾಡ್ತಾ ಇಲ್ಲ. ತಮ್ಮಂಥವರು ಚಾನಲ್ ಇದು ಮಾಧ್ಯಮದಲ್ಲಿ ಪ್ರಕಟ ಮಾಡಿ ಸಂಬಂಧಪಟ್ಟ ಇಲಾಖೆ ತಗೊಂಡು ಹೋಗಿ ನೀವು ಇದೆಲ್ಲ ಸ್ವಲ್ಪ ಪ್ರಚಾರ ಮಾಡಿದ್ರೆ ಬಹುಶಃ ಅವತ್ತಾದ್ರೂ ಎಚ್ಚೆತ್ಕೊಳ್ತಾರೆ ಏನೋ ಗೊತ್ತಿಲ್ಲ ಡಿಪಾರ್ಟ್ಮೆಂಟ್.
ಖಂಡಿತವಾಗ್ಲು, ಯಾಕಂದ್ರೆ ಇಷ್ಟು ಜಾಗ ಇದು ಇವತ್ತು ಹೀಗೆ ಪೊದೆಗಳು ನಿರ್ಮಾಣ ಆಗಿದೆ. ನಾಳೆ ಈ ಜಾಗ ಈಗ ಸ್ಯಾಂಕ್ಷನ್ ಆಗಿರುವಂತ ಹಣ ಎಲ್ಲೋಯ್ತು ಹಾಗಿದ್ರೆ? 1.25 ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ರೆ ಹಣ ಎಲ್ಲೋಯ್ತು?
ಹೌದು, ಇದನ್ನ ಆವಾಗಿರುವ ಮಾನ್ಯ MP ಅವರು ನಮ್ಮ ಸದಾನಂದ ಗೌಡ್ರವ್ರು ಬಂದು ಸತತವಾಗಿ ಅವರೇ ಬಂದು ಈ ಒಂದು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದ್ರು ಅವರು. ಆವಾಗ ಸ್ಥಳೀಯ ಶಾಸಕರು ಆದಂತ ನಮ್ಮ MLA Akhanda Srinivasa Murthy ಅವರು ಬಂದಿದ್ರು. ಅವಾಗಿದ್ದ ಕಾರ್ಪೊರೇಟರ್ಗಳಂತ ಹಳೆ ಮೇಯರ್ ಆದಂತ ಸಂಪತ್ ರಾಜ್ ಅವರು ಈ ವಾರ್ಡಿಗೆ ಕಾರ್ಪೊರೇಟರ್ ಆಗಿದ್ದಿದ್ದು, ಪ್ಲಸ್ ಮೇಯರ್ ಆಗಿದ್ರು ಅವರು. ನಮ್ಮ ಗೌರಮ್ಮ ಸಂಬಂಧಪಟ್ಟವರೆಲ್ಲ ಬಂದಿದ್ರು ಸರ್. ಎಲ್ರಿಗೂ ಗೊತ್ತಿದೆ. ಎಲ್ರು ಯಾಕೆ ಇವಾಗ ಮೌನವಾಗಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವತ್ತು ಇವರೆಲ್ಲ ಪ್ರಯಾಸ ಪಟ್ರು ಈ ಜಾಗ ಇಲ್ಲಿ ತರಕ್ಕೋಸ್ಕರ. 3 ಎಕರೆ ಕೊಟ್ಟಿದ್ದಾರೆ. ಅದನ್ನ ನಮ್ಮ ಶಿಕ್ಷಣ ಇಲಾಖೆಯವರು ಮುಂದೆ ಬರಬೇಕು.
ಹಾಗೆ ನಿಮ್ಗೆ ಏನಾದ್ರೂ ಅನುಮಾನ ಮೂಡ್ತಾ ಇದೆಯಾ, ಯಾವ ಕಾರಣಕ್ಕೆ ಹೀಗೆ ಬಿಟ್ಟಿರ್ಬೋದು ಅಥವಾ ಮುಂದೆ ಏನ್ ಮಾಡ್ಬೋದು ಅಂತ ಏನಾದ್ರು ತೋಚ್ತಾ ಇದೆಯಾ ನಿಮ್ಗೆ?
ಇಲ್ಲ, ಅದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ ಸರ್. ಇದ್ದಿದ್ರೆ ಕೊಡ್ತಾ ಇದ್ದೆ. ಆದ್ರೆ ನಾವಿರೋ ತನಕ ಅದು ಮೀರಿ ಎಲ್ಲೂ ಹೋಗಲ್ಲ. ಸ್ಕೂಲ್ ಜಾಗಕ್ಕೆ ಪ್ರತ್ಯೇಕ ಕೊಟ್ಟಿರೋದು ಸ್ಕೂಲಿಗೆ ಇರಬೇಕು ಅಂತ ನಮ್ದು ಒಂದು ಆಕಾಂಕ್ಷೆ.
ಓಕೆ, ಈಗ ಎಲ್ಲಿವರೆಗೆ ಅಲ್ಲಿ
ಇನ್ನೂ ಇದೆ, ಇನ್ನು ಮುಂದೆ ಇದೆ, ಇನ್ನು ಮುಂದೆ ಇದೆ ಇದು.
ಈ ಪೊದೆ ಬೆಳೆದಿರೋ ಜಾಗನೂ ಸೇರಿದೆ.
ಅದು ನಮ್ಗೆ ಸೇರಿದೆ. ಆ ಕಡೆ ಸ್ವಲ್ಪ ಮೋರಿ ಬಂದ್ರಿಂದ ಕಾಂಪೌಂಡ್ ಹಾಕಿಲ್ಲ. ಬಟ್ ಈ ಕಾಂಪೌಂಡ್ ಎಲ್ಲ ಸ್ಕೂಲ್ ಕಡೆ ಹಾಕ್ಸಿದ್ದೆಲ್ಲ.
ಓಕೆ.
ಈ ಏನು ಮನೆ ಅಂಟ್ಕೊಂಡಿದೆ ಕಾಂಪೌಂಡ್ ಜೊತೆಗೆ, ಈ ಕಾಂಪೌಂಡ್ ಎಲ್ಲ ಸ್ಕೂಲ್ ಕಡೆಯವರಿಂದ ಹಾಕ್ಸಿದ್ದು.
ಓಕೆ ಓಕೆ
ಸ್ಥಳೀಯರು ಮುಖಂಡರು ಅವಾಗ ಸ್ವಲ್ಪ ಹಣ ಸಹಾಯ ಮಾಡಿದ್ರು ಅವರು. ಎಲ್ಲ ಮಾಡಿ ಈ ಕಾಂಪೌಂಡ್ ಹಾಕಿ ಇದನ್ನು ಉಳಿಸ್ಕೊಂಡಿದೀವಿ. ಇವಾಗ ಆ ಒಂದು ಗೇಟ್ ಇಲ್ದೇ ಇರೋದ್ರಿಂದ ಸ್ಕೂಲ್ ಜಾಗದ ಮಧ್ಯದಲ್ಲಿ ದಾರಿ ಹಾದು ಹೋಗಿದ್ರಿಂದ ಯಾರು ಬರ್ತಾರೆ, ಯಾವ ಗಾಡಿ ಬರ್ತಾ ಇದೆ, ಏನ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಓಕೆ, ಈಗ ಒಂದು ವೇಳೆ ನಾಳೆ ಇದಕ್ಕೇನಾದ್ರೂ ಕ್ರಮ ಆದ್ರೆ, ಇಲ್ಲಿ ಕಟ್ಟಡ ಶುರು ಮಾಡಬೇಕು ಅಂತ ಏನಾದ್ರು ಆದ್ರೆ ಒಂದು ವೇಳೆ, ಸೊ ಮಧ್ಯದಲ್ಲಿ ಹೋಗಿರುವಂತ ದಾರಿಯ ಪರಿಸ್ಥಿತಿ ಏನು? ಅಲ್ಲಿ ಏನು ಆ ದಾರಿಯನ್ನ ಹಾಗೆ ಬಿಡ್ಬೇಕಾಗುತ್ತಾ ಅಥವಾ ಏನು?
ಸರ್ ಇಲ್ಲ, ಇವಾಗ ದೇವಸ್ಥಾನಕ್ಕೆ ಮುಖ್ಯ ದ್ವಾರ ಅಂತ ಒಂದಿದೆ. ಅದಕ್ಕೆ ದೊಡ್ಡನಗರ್ ಮೇನ್ ರೋಡ್ ಅಂತ ಒಂದಿದೆ. ಅದೇ ಮುಖ್ಯ ದ್ವಾರವಾಗಿ ಇದ್ದಿದ್ದು. ಸೆಕೆಂಡ್ ಇನ್ನೊಂದು ಬಂದು ನಮ್ಮ ಸುಜಾನಗರ ಅದೇ ಹಳೆ KB ರಸ್ತೆ ಅಂತ ಅದಕ್ಕೂ ಒಂದು ರಸ್ತೆ ಇದೆ. ಇವಾಗ ಖಾಲಿಯಾಗಿ ಬಿದ್ದಿದ್ದಿಲ್ಲ ಅಂತ ಇದೊಂದು ಮಾಡಿಸ್ಕೊಂಡಿದ್ದಾರೆ. ಇವಾಗ ನಾವು ಶಿಕ್ಷಣ ಇಲ್ಲ ಆ ಒಂದು ಸಂಸ್ಥೆಯಿಂದ ನೋಡಿದ್ರೆ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕಾಗುತ್ತೆ. ನಾವು ಶಿಕ್ಷಣಕ್ಕೆ ಆದ್ಯತೆ ಕೊಡ್ತೀವಿ. ಅದರಿಂದ ಶಿಕ್ಷಣಕ್ಕಾಗಿ ಏನು ಮೀಸಲಾತಿ ಮಾಡಿದಾರೋ ಆ ಜಾಗ ಅದಕ್ಕೆ ಉಪಯೋಗಿಸ್ಕೋಬೇಕು.
ಹೌದು ಹೌದು. ಮತ್ತೆ ಹಾಗೆ ಈ ರಸ್ತೆ ಎಲ್ಲಿಗೆ ಸಂಪರ್ಕ ಹೋಗುತ್ತೆ?
ಇದೇ ಸರ್, ಬರೀ ದೇವಸ್ಥಾನಕ್ಕೆ ಹೋಗ್ತಾ ಇದೆ ಸರ್ ಅದು.
ಬರೀ ದೇವಸ್ಥಾನ ಬಿಟ್ರೆ ಆ ಕಡೆ ಏನೇನು ಇಲ್ವಾ?
ಬರೀ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಸುಮಾರು 60-70 ವರ್ಷದ ದೇವಸ್ಥಾನ ಇತಿಹಾಸ ಇದು. ಆವಾಗ ದಾರಿ ಇರಲಿಲ್ಲ. ಇದಕ್ಕಿಂತ ಪ್ರತ್ಯೇಕ ಮಾಡಿದ್ಮೇಲೆ ಸ್ವಲ್ಪ ಎಲ್ಲ ಕ್ಲಿಯರ್ ಮಾಡಿದ್ಮೇಲೆ ದಾರಿ ಮಾಡಿಸ್ಕೊಂಡಿದ್ದಾರೆ ಅವರು. ಅದು ಹಬ್ಬಕ್ಕೆ ಒಂದ್ ದಿವಸನೇ ಜಾತ್ರೆಗೆ ಜನ ಕೊಡ್ತಾರೆ.
ಈಗ ದೇವಸ್ಥಾನಕ್ಕೆ ಬೇರೆ ದಾರಿ ಇದೆಯಾ? ಪರ್ಯಾಯ?
ದೇವಸ್ಥಾನಕ್ಕೆ ಎರಡು ಜಾಗ ಇದೆ ಸರ್, ಎರಡು ದಾರಿ ಇದೆ ಸರ್. ಮುಖ್ಯ ಮುಖ್ಯ ರಸ್ತೆಗಳೇ ಇದೆ. ಇದು ಆಲ್ಟರ್ನೇಟ್ ಆಗಿ ಜಾತ್ರೆ ನಡೆದಾಗ ಜನ ಜಾಸ್ತಿ ಬರ್ತಾರೆ ಅಂತ ಆ ಒಂದು ಉದ್ದೇಶಕ್ಕೆ ಮಾಡ್ಕೊಂಡಿದ್ದಾರೆ. ಬಟ್ ಅದನ್ನೇ ಅವರು ಪರ್ಮನೆಂಟ್ ಆಗಿ ಮಾಡಿಸ್ಕೊಳ್ಳೋದು ತಪ್ಪು. ಯಾಕಂದ್ರೆ ದೇವಸ್ಥಾನ ಸ್ಕೂಲ್ ಜಮೀನಲ್ಲಿ ಹಾದು ಹೋಗೋದು ತಪ್ಪು ಸರ್ ಅದು.
ಹೌದು, ನಿಜ. ಈಗ ಒಂದು ವಿದ್ಯಾಸಂಸ್ಥೆಗೆ ಅಂತ ಮಂಜೂರಾದ ಜಾಗವನ್ನ ಅದಕ್ಕೆ ಬಳಸಬೇಕು.
ತಪ್ಪು ಅದು. ಹೌದು ಹೌದು ಸರ್. ಇದು ನಮ್ಮ ಅಭಿಪ್ರಾಯನೋ ಜನರ ಅಭಿಪ್ರಾಯನೋ.
ಇಲ್ಲಿಯ ಸ್ಥಳೀಯರು ಇದ್ರ ಬಗ್ಗೆ ಯಾವ ರೀತಿಯ ಒಂದು ಸ್ಪಂದನೆಯನ್ನ ಕೊಡ್ತಾರೆ?
ಸರ್, ಇವಾಗ ಸರ್ಕಾರಿ ಕೆಲಸದ ಮೇಲೆ ಜನರು ಬೇಸತ್ತು ಹೋಗ್ಬಿಟ್ಟಿದ್ದಾರೆ.
ಅಂದ್ರೆ ಈಗ ಸ್ಥಳೀಯರು ಒತ್ತಡ ಹಾಕಿದಾಗ ಅದು ಸ್ವಲ್ಪ ಕಾರ್ಯರೂಪ
ಇವಾಗ. ಇಲ್ಲ, ಇದಕ್ಕೆ ಸ್ಥಳೀಯರು ಹಾಕಲ್ಲ. ಇದಕ್ಕೆ ಇದ್ರ ಬಗ್ಗೆ ವಿಷಯ ಗೊತ್ತಿರೋರು ತಲೆ ಹಾಕಿ ಇದ್ರ ಬಗ್ಗೆ ಹೋರಾಡ್ತಾ ಇದ್ದಾರೆ. ಸಂಘ ಸಂಘಟನೆಗಳಿದೆ, ಇದ್ರ ಬಗ್ಗೆ ಗೊತ್ತಿರೋ ಪ್ರಮುಖರಿದ್ದಾರೆ, ಸ್ಕೂಲ್ ಕಮಿಟಿಲಿರೋ ಪ್ರಮುಖರಿದ್ದಾರೆ, ಅವರೆಲ್ಲ ಇದಕ್ಕೆಲ್ಲ ಓಡಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಇವಾಗ ಇರೋ ಗ್ರಾಮ ಅಂದ್ರೆ ಜನರು ವಾಸ ಇರೋ ಸ್ಥಳಕ್ಕೂ ಇದಕ್ಕೂ ತುಂಬಾ ದೂರ ಸರ್. ಯಾರು ಸ್ಥಳೀಯರು ಬರಲ್ಲ. ಇವಾಗ ಇಲ್ಲಿರೋ ಸ್ಥಳೀಯರು ಬಂದು ಕಾಂಪೌಂಡ್ ವಾಲ್ ಆಗಿ ಗೋಡೆ ಹಾಕಿ ಅವ್ರಿಗೆ ಸಪ್ರೇಟ್ ಆಗಿದೆ ಸರ್. ಅವ್ರು ಅವ್ರ ಸೇಫ್ಟಿ ಇದೆ, ಅವ್ರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಬೇಕಾದ್ರೆ ಕಾಂಪೌಂಡ್ ಹೊಡೆದು ಹಾಕ್ಬಿಟ್ರೆ ಬೇಕಾದ್ರೆ ಇನ್ನೂ ಒಳಗಡೆ ಬಂದ್ಬಿಡ್ತಾರೆ ಎನ್ಕರೇಜ್ ಮಾಡ್ಕೊಂಡು. ಅಷ್ಟೇ. ಅದರಿಂದ ಸ್ಥಳೀಯರು ಇಲ್ಲ, ಈ ಶಾಲೆಗೆ ಸಂಬಂಧಪಟ್ಟಿರೋರು, ಸೋಷಿಯಲ್ ವರ್ಕರ್ಗಳು, ಇದ್ರ ಬಗ್ಗೆ ಗೊತ್ತಿರೋರು ನಿರಂತರವಾಗಿ ಹೋರಾಡ್ತಾ ಇದೀವಿ ಉಳಿಸ್ಕೊಳ್ಳೋಕ್ಕೆ. ಇನ್ನೂ ಇದೆ ಸರ್, ಮುಂದೆ ಇನ್ನೂ ಇದೆ, ದಾರಿ ಇದೆ. ಇನ್ನೂ ದಾರಿ ಇಲ್ಲ, ಆದ್ರಿಂದ ಹೋಗೋಕ್ಕಾಗ್ತಾ ಇಲ್ಲ. ಬಟ್ ಇನ್ನೂ ಜಾಗ ಇದೆ. ಅಲ್ಲೊಂದು ಮೇನ್ ಗೇಟ್ ಇದೆ, ಆರ್ಚು ಇದೆ. ಬಟ್ ನಡ್ಕೊಂಡು ನಾನು ಸುಮಾರು ದಿವಸ ಆಯ್ತು ಹೊರಡು ಹೋಗಿ.
ನೀವೇನ್ ಹಿಂದೆ ಕಾಣಿಸ್ತಾ ಇದೆ ನಿಮಗೆ ಪೊದೆ, ಕಂಪ್ಲೀಟ್ ಆ ಜಾಗನೂ ಸೇರಿದೆ. ಈ ಒಂದು ಶಾಲೆಯನ್ನ ಕಟ್ಟುವ ಏನ್ ಮಂಜೂರಾಗಿತ್ತು ಅದಕ್ಕೆ ಆ ಜಾಗನೂ ಸೇರಿದೆ. ಆ ಮೇಲೆ ಪಕ್ಕದಲ್ಲಿ ರಸ್ತೆ ನೋಡಿದ್ರೆ ನೀವು, ಆ ರಸ್ತೆಯ ಜಾಗ ಕೂಡ ಈ ಒಂದು ಶಾಲೆಗೋಸ್ಕರನೇ ಅದು ಮುಡಿಪಾಗಿಟ್ಟಂತಹ ಜಾಗ. ಇವತ್ತಿನ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ ರಾಜ್ಯದಲ್ಲಿ. ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪನವರು ಇಂಥ ವಿಚಾರಗಳ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರೆ ನಾವು ಖಾರವಾಗಿ ಇದನ್ನು ಪ್ರಶ್ನೆ ಮಾಡ್ಲೇಬೇಕಾಗತ್ತೆ. 10 ವರ್ಷಗಳಿಂದ ಈ ಜಾಗ ಮಂಜೂರಾಗಿ 1.25 ಕೋಟಿಯಷ್ಟು ಹಣ ಕೂಡ ಸ್ಯಾಂಕ್ಷನ್ ಆದ್ರೂ ಕೂಡ ಇವತ್ತು ಈ ಜಾಗವನ್ನ ಅದೇ ರೀತಿ ಬಿಟ್ಟಿರುವಂತದ್ದು ಶೋಚನೀಯವಾದಂತಹ ಒಂದು ಸ್ಥಿತಿ. ಯಾಕಂದ್ರೆ ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ಮಟ್ಟಿಗಿದೆ ಅಂದ್ರೆ ನೀವು ನೋಡ್ತಾ ಇದ್ದೀರಾ ಸರ್ಕಾರಿ ಶಾಲೆಗಳ ಒಂದು ಪರಿಸ್ಥಿತಿ. ಕೆಲವೊಂದು ಕಡೆ ಪ್ರಾಥಮಿಕ ಶಾಲೆಗಳು, ಪ್ರೈಮರಿ ಶಾಲೆಗಳು ಮುಚ್ಚೋಗ್ತಿರುವಂತದ್ದು, ಅದಕ್ಕೆ ಅನುದಾನಗಳಿಲ್ಲದೆ ಮುಚ್ಚೋಗ್ತಿರುವಂತದ್ದು. ಇಲ್ಲಿ ಅನುದಾನ ಸಿಕ್ಕಿ ಜಾಗ ಮಂಜೂರಾತಿ ಆದ್ರೂ ಕೂಡ ಈ ಜಾಗವನ್ನ ಹಾಗೆ ಖಾಲಿ ಬಿಟ್ಟಿರುವಂತದ್ದು ಬಹಳ ಆಶ್ಚರ್ಯ ಆಗುತ್ತೆ. ದಯವಿಟ್ಟು ಮಧು ಬಂಗಾರಪ್ಪ ಅವರು ಮತ್ತು ಅವರ ಒಂದು ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಜಾಗವನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಈ ಜಾಗದಲ್ಲಿ ಸರ್ಕಾರಿ ಪ್ರೌಢಶಾಲೆಯನ್ನು ಕಟ್ಟುವಂತ ಕೆಲಸ ಆಗಬೇಕು ಶೀಘ್ರವಾಗಿ ಅಂತ ನಾವು Adhva TVಯ ಮೂಲಕ ಕೇಳ್ಕೊಳ್ತೇವೆ. ಇಲ್ಲಿ ಅಧಿಕಾರಿಗಳು ಬಂದು ಈ ಒಂದು ಜಾಗವನ್ನ ಪರಿಶೀಲನೆ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕು. ಆದಷ್ಟು ಶೀಘ್ರವಾಗಿ ಇಲ್ಲಿ ಪ್ರೌಢಶಾಲೆಯ ಕೆಲಸಗಳು, ಸರ್ಕಾರಿ ಪ್ರೌಢಶಾಲೆಯ ಕೆಲಸಗಳು, ಕಟ್ಟಡದ ಕೆಲಸಗಳು ಶುರು ಆಗಬೇಕು ಅಂತ ನಾವು Adhva TVಯ ಮೂಲಕ ಕೇಳ್ಕೊಂತೇವೆ. ನಮಸ್ಕಾರ. ಬಾಲ ಕೊಡ, ನಾನು ಹಾಕ್ತೇನೆ. ಈ ಜಾಗದ ಇಷ್ಟ ಅಲ್ಲ ಅಣ್ಣ, ಸಾಕು. ಇದು ಇದು ಸ್ಕೂಲ್ದು. ಓಕೆ, ಇದಕ್ಕೆ ಸಂಬಂಧಪಟ್ಟಿದ್ದು ಏನು ನಿಮಗೆ ಇದು ಗೊತ್ತು, ದಾಖಲೆಗಳಿದ್ದಾವೆ, ಫೋಟೋ ಮತ್ತು ಈ ದಾಖಲೆಗಳು, ಅದನ್ನು ಕಳಿಸ್ಕೊಡಿ. ವಾಟ್ಸಪ್ಪಲ್ಲಿ ಕಳಿಸಿ, ನಾವು ವಿಡಿಯೋ ಜೊತೆಗೆ ಹಾಕ್ತೀವಿ. ಮತ್ತು ಎಕ್ಸಾಕ್ಟ್ ಲೊಕೇಶನ್ ಏನು ಬರುತ್ತೆ, ಇದು ಲೊಕೇಶನ್ ಒಂದನ್ನು ಒಂಚೂರು ನಮ್ಗೆ ಕಳಿಸ್ಕೊಡಿ. ಅಂದರೆ ಈ ಕ್ರಾಸು, ಈ ರೋಡು ಹಿಂಗೆ ಬರುತ್ತಲ್ಲ, ಕಳಿಸ್ಕೊಡಿ ಹೆಂಗಿದೆ.